ತುಂಬಾ ಜನ ದೊಡ್ಡ ದೊಡ್ಡ ಮಾತು ಹೇಳ್ತಿರ್ತಾರೆ, ನನ್ನ ಮಗನನ್ನ ನಾನು ಸಮುವೇಲನ್ ತರ ದೇವರ ಸನ್ನಿಧಾನದಲ್ಲಿ ಬಿಟ್ಟು ಬಿಡ್ತೇನೆ. ಅಷ್ಟು ಸುಲಭನ? ಸಮುವೇಲನು ಎಷ್ಟು ದೊಡ್ಡ ವ್ಯಕ್ತಿ ಅಂತಂದ್ರೆ, ಸಮುವೇಲನು ಎಷ್ಟು ಶ್ರೇಷ್ಠನು ಅಂತಂದ್ರೆ ಪ್ರಿಯರೇ, ದೇವರು ಮಾತನಾಡದೇ ಇರುವಂತ ಕಾಲದಲ್ಲಿ ಚಿಕ್ಕ ಹುಡುಗನಾಗಿರುವಂತ ಸಮುವೇಲನ ಹತ್ರ ದೇವರು ಬಂದು ಮಾತನಾಡ್ತಾರೆ, ಎಲಿಯನ ಹತ್ರ ಮಾತನಾಡಲ್ಲ. ದೇವರು ಮಾತನಾಡದೇ ಇರುವಂತ ಕಾಲ ಅದು. ಯಾರ ಹತ್ರನೂ ಮಾತನಾಡ್ತಿಲ್ಲ, ಯಾರ ಹತ್ರನೂ ವಾಣಿ ಕೊಡದೇ ಇರುವಂತ ಸಮಯದಲ್ಲಿ ಚಿಕ್ಕ ಹುಡುಗನಾಗಿರುವಂತ ಸಮುವೇಲನ ಬಳಿಯಲ್ಲಿ ಬಂದು ದೇವರು ಮಾತನಾಡ್ತಿದ್ದಾನೆ. ಸಮುವೇಲನೇ, ಸಮುವೇಲನೇ ಅಂತ ಕರೀತಿದ್ರೆ ರಾತ್ರಿಯಲ್ಲಿ ನಿದ್ದೆಯಲ್ಲಿ ಸಮುವೇಲನೇ ಸಮುವೇಲನ ಅಂತ ಕರೆದಿದ ತಕ್ಷಣ ಸಮುವೇಲನ ಎದ್ದು ಓಡೋಗ್ತಿದ್ದಾನೆ. ಯಾರ ಹತ್ರ? ಎಲಿ ಹತ್ರ. ಸರ್ ಕರೆದ್ರ? ಇಲ್ಲಪ್ಪ, ಕರೆದಿಲ್ಲ. ಸರಿ ಸರ್, ಹೊರಟೋದ. ಮತ್ತೆ ಸಮುವೇಲನೇ, ಮತ್ತೆ ಎದ್ದು ಓಡೋಗ್ತಿದ್ದಾನೆ. ಯಾರ ಹತ್ರ? ಎಲಿಯನ ಹತ್ರ. ಸರ್ ಮತ್ತೆ ಕರೆದ್ರ? ಇಲ್ಲ. ಎರಡನೇ ಬಾರಿ ಬಂದ, ಎರಡನೇ ಬಾರಿನೂ ಕೂಡ ನಾನಲ್ಲಪ್ಪ ನೀವು ಕರೆದಿದ್ದು. ಮತ್ತೆ ದೇವರು ಕರಿತಾರೆ, ಮತ್ತೆ ಓಡೋಗ್ತಾನೆ ಎಲಿಯನ ಹತ್ರ. ಎಲಿಯನಿಗೆ ಅರ್ಥ ಆಯ್ತು, ಎಲಿಯನಿಗೆ ಅರ್ಥ ಆಯ್ತು, ಇದು ನನ್ನ ಮಾತಲ್ಲ, ದೇವರ ಮಾತು. ಹಾಗಾಗಿ ಇನ್ನೊಂದ್ಸತಿ ದೇವರು ನಿನ್ನನ್ನ ಕರೆದ್ರ ಏನ್ ಹೇಳ ಗೊತ್ತಾ? ಇಗೋ ದೇವನೇ, ನಾನಿದ್ದೇನೆ, ನಾನು ಕೇಳ್ತಿದ್ದೇನೆ, ನಾನು ಕೇಳ್ತಿದ್ದೇನೆ ಅಂತ ಹೇಳು. ಮತ್ತೆ ದೇವರು ಕರೀತಿದ್ದಾರೆ, ಓಡೋಗಿಲ್ಲ, ನಾನಿದ್ದೇನೆ ದೇವರೇ, ಕೇಳ್ತಿದ್ದೇನೆ ಹೇಳು. ಆ ಕಾಲದಲ್ಲಿ ಯಾರಿಗೂ ವಾಣಿ ಬರದೇ ಇರುವಂತ ಕಾಲದಲ್ಲಿ ಸಮುವೇಲನೊಂದಿಗೆ ದೇವರು ಮಾತನಾಡ್ತಾನೆ. ಅಂತ ದೊಡ್ಡ ಸಮುವೇಲನ ಜೊತೆಗೆ ನಮ್ಮನ್ನ ನಾವು ಹೋಲಿಸ್ಕೊಳ್ತೀವಿ. ತುಂಬಾ ದುಃಖ ಆಗುತ್ತೆ ಪ್ರಿಯರೇ. ಅವ್ರು ಹೇಳೋದು ತಪ್ಪಲ್ಲ ಪ್ರಿಯರೇ. ಅವರ ಜೀವನ, ಅವರ ಮಕ್ಕಳ ಜೀವನವನ್ನ ನೋಡಿದ್ರೆ ಸಮುವೇಲನಲ್ವಲ್ಲ, ಸಮುವೇಲನಲ್ವಲ್ಲ, ಆ ಸಮುವೇಲನ ಕಾಲಿನ ಧೂಳಿಗೂ ಸಮಾನವಾಗಿರಲ್ಲ ಅವರ ಜೀವನಗಳು. ಮಾತೇನು ದೊಡ್ಡ ದೊಡ್ಡ ಮಾತುಗಳು, ನನ್ನ ಮಗನು ಸಮುವೇಲನು ಅದು ಇದು. ನೋ, ಸಮುವೇಲನ ತರ ಆಗಬೇಕು ಅಂತಂದ್ರೆ ಸಮುವೇಲನ ತರ ಬೆಳೆಸಬೇಕು, ಸಮುವೇಲನ ತರ ಭಯ, ಭಕ್ತಿ, ವಿಧೇಯತೆ, ವಿನಯ ಇರಬೇಕು. ಸುಮ್ಮನೆ ಬಾಯಿ ಮಾತಿಂದ ಹೇಳೋದಲ್ಲ ಪ್ರಿಯರೇ.